ಆಯ್ತು ಆಯ್ತು ಆಯ್ತು, ಓಕೆ.
ಅಲ್ಲೇ ನಿಲ್ಸಪ್ಪ ನೀನು, ಇಲ್ಲಿ ಬರೋದಲ್ಲ ಕಣಪ್ಪ.
ಓಕೆ, ಆಯ್ತು.
ಅಲ್ಲಿ ನಿಲ್ಸಿ, ಅಲ್ಲೇ ತಡೆ.
ಅಂದರೆ ನೀವು ಪರ್ಮಿಷನ್ ಅಲ್ಲಿ ಕೊಟ್ಟಿಲ್ಲ ಕೆಲಸ ಮಾಡೋಕ್ಕೆ?
ನಾನು ಕೊಟ್ಟಿಲ್ಲ.
JCBಲಿ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ ನೀವು? ನೆನ್ನೆ ಬಂದಿದ್ದೀರಾ ಇಲ್ವಾ ಊರಿಗೆ?
ಊರಿಗೆ ಬಂದಿ ಕಡೆ, ಕೆಲಸ ನೋಡಿದ್ದೀನಿ. ನಾನು ಬಂದೆ, JCB ಇರ್ಲಿಲ್ಲ.
ಅಲ್ಲಿ JCBಲಿ ಆಗಿದೆಯೋ ಲೇಬರಲ್ಲಿ ಆಗಿದೆಯೋ ಅಂತ ನಿಮಗೆ ಗೊತ್ತಿಲ್ವಾ? ಕೆಲಸ ಗೊತ್ತಿಲ್ವಾ ನಿಮಗೆ?
ನಾನು ಕೆಲಸ ಮಾತ್ರ ನೋಡಿದ್ದೀನಿ, ಕೆಲಸ ಆಯ್ತು. ಆಯ್ತಾ?
ಏನು ಕೆಲಸ ಆಯ್ತು?
JCB ಮಾಡತ್ತ ಮನುಷ್ಯ ಮಾಡಿರತ್ತ.
ಅದು ನಿಮಗೆ ಇರ್ಬೇಕು ಸಹ. JCB ಮಾಡ್ಯಾರ, JCB ಕೆಲಸ ಮಾಡಿದಾರ, ಮನುಷ್ಯರು ಮಾಡಿದಾರ ಅಂತ ನಿಮಗೆ ಇರ್ಬೇಕದು.
ಈಗ ನಿನ್ನ ಹತ್ರ ನಾನು ತರಲೆ ಮಾತಾಡೋಕೆ ಸರಿ ಇಲ್ಲ. ನಿನ್ಗೆ ಏನ್ ಬೇಕು ಮಾಹಿತಿ ಕೇಳು.
ಕೆಲಸ ಸ್ಟಾಪ್ ಮಾಡಿ, ನಮ್ಮೂರ್ದು ಕೆಲಸ.
ಸರಿ, ಅಲ್ಲಿ ಸ್ಟಾಪ್ ಮಾಡು.
ಆಗಿಲ್ಲ, ನಮ್ಮ ಪೇಪರ್ ಕೊಡಿ. ಪೇಪರ್ ಎಲ್ಲಿ ನಮ್ಮದು?
ನೀನು ಪೇಪರ್.
ಸರ್, ಅರ್ಜಿ ಕೊಟ್ಟಿದ್ನಲ್ಲ, ಅರ್ಜಿ ಪೇಪರ್ ಎಲ್ಲಿ?
ಅರ್ಜಿ ಐತ್ ಕಣಪ್ಪ, ಈ ಕಡೆನೆ.
ಎಲ್ಲಿ ಎಲ್ಲಿ ಪಾಸ್ ಆಗಿಲ್ಲ ಅದು? ಅರ್ಜಿ ಇಲ್ಲೇ ಇದೆ.
ಪಾಸ್ ನಾನೇ ಮತ್ತೆ ಪಾಸ್ ಮಾಡ್ಕೊಂಡು ಇನ್ಯಾರು ಮಾಡ್ತಾರೆ?
ಎಲ್ಲಿ ಪಾಸ್ ಆಗಿದೆ?
ಈಗ ನಿನ್ಗೆ ಯಾಕೆ ಈಗ ಮಾತಾಡ್ದೆ?
ಸರ್, ಎಷ್ಟು ದಿವಸ ಆಗಿದೆ ಅರ್ಜಿ ಪಾಸ್ ಆಗಿ?
ನೀನ್ ತರಲೆ.
ನಾವು ಅರ್ಜಿ ಕೊಟ್ಟಿರೋದು, ಅರ್ಜಿ ಕೊಟ್ಟಿರೋ ಪೇಪರ್ ಕೊಡಿ ನಮ್ದು. ಪೇಪರಲ್ಲಿ.
ಹ್ಮ್, ಕೊಡ್ತೀನಿ ತಡಿ.
ಹಾಂ, ಕೊಡಿ.
ಏನ್ ಏನ್ ಮಾತಾಡ್ತೀನಿ ನೀನು?
ಪೇಪರ್ ಕೊಡಿ. ಯಾಕೆ ಪಾಸ್ ಮಾಡಿಲ್ಲ ನೀವು? ಅರ್ಜಿ ಯಾಕೆ ಪಾಸ್ ಮಾಡಿಲ್ಲ?
ನಿನಗೆ ಏನ್ ಬೇಕಾದ್ರೆ ಕೇಳ, ಏಯ್.
ಹ್ಞೂ, ಸರಿ, ಬರ್ರಿ, ಆಯ್ತು ಬರ್ರಿ.
ಸುಮ್ಮನೆ.
ಪೇಪರ್ ಕೊಡಿ ಬನ್ನಿ ನಮಗೆ. ನಮಗೆ ಅರ್ಜಿ ಅರ್ಜಿ ಕೊಟ್ಟು
ಹೋಗು. ಸುಮ್ಮನೆ ಮಾತಾಡ್ತೀನಿ ನೀನ್ ಹೇಳಪ್ಪ, ಗೊತ್ತಾಯ್ತಲ್ಲ.
ಅರ್ಜಿ ಕೊಟ್ಟಿರೋ ಪೇಪರ್ ಕೊಡಿ ಸರ್ ನಮಗೆ.
ಅವ್ನು ಕೇಳೋದ್ ಏನಾರು ಅರ್ಥ ಆಗ್ತಿತ್ತ ಅವಲಿ? ಅವ್ನು ಕೇಳೋದ್ ಅರ್ಥ ಆಗತ್ತ ಅವಲಿ?
ನಮಗೆ ಪೇಪರ್ ನಾವು ಅರ್ಜಿ ಸಲ್ಲಿಸಿದ್ವಿ, ಅರ್ಜಿ ಸಲ್ಲಿಸಿದ್ವಿ, ಅರ್ಜಿ ಸಲ್ಲಿಸಿಲ್ಲ ನೀವು, ಇಲ್ಲೇ ಕಂಡಿದ್ದೀರಾ.
ನಿನ್ಗೆ ಏನ್ ಕೇಳ್ತೀನಿ ಅಂತ ಫಸ್ಟು ಅರ್ಜಿ ನನಗೆ ಸಲ್ಸಿದ್ಮೇಲೆ ನಾನು ಯಾರಿಗೂ ಸಲ್ಸಂಗಿಲ್ಲ.
ಯಾರು ನಿಮ್ದೇ ಎಲ್ಲ?
ಹಾ,
ಪಂಚಾಯತಿ ಆಫೀಸಲ್ಲಿ ಎಲ್ಲ ನಿಮ್ದೇ.
ಪಂಚಾಯತ್ ನಂದೇ ಮತ್ತೀಗ.
ಯಾರ್ದು ಇಲ್ಲ.
ಯಾರು ಬರ್ತಾರೆ?
ಮೇಲಧಿಕಾರಿ ಯಾರೂ ಇಲ್ಲ.
ಮೇಲಾಧಿಕಾರಿ ನೀ ಕೊಡೋಲ್ಲಿ.
ಕೊಡ, ಪೇಪರ್ ಕೊಡಿ ನಮಗೆ ಅವ್ರಿ.
ನೀನ್ ಇನ್ನೊಂದು ಬರ್ಕೊಂಡ್ ಕೊಡೋಗು. ಇಲ್ಲೇ ಹೇಳ್ತೀಯ?
ಸರಿ, ಪೇಪರ್ ಕೊಡಿ ನಮಗೆ ಬೇಕಾಗಿರೋ ಪೇಪರ್ ಅಷ್ಟೇ.
ಅರ್ಥ ಇರಂಗಿದ್ರೆ ಮಾತಾಡು, ಇಲ್ಲ ಸುಮ್ಕೆ ಇರ್ಬೇಕು.
ಆಯ್ತು, ಏನಿಲ್ಲ, ನಾವು ಒಂದು ಅರ್ಜಿ ಕೊಟ್ಟಿದ್ವಿ, ಅರ್ಜಿ ಎಲ್ಲೂ ಹೋಗಿಲ್ಲ, ಅದು ಇಲ್ಲೇ ಇದೆ.
ಅರ್ಜಿ ನನಗೆ ಕೊಟ್ಟಿದ್, ನನಗೆ ಕೊಟ್ಟಿರೋದು, ನೀನು ಬೇರೆಯವ್ರಿಗೆ ಕೊಟ್ಟಿಯಾ?
ಹಾ, ಎಲ್ಲಿ ಅದು ಅರ್ಜಿ ಪೇಪರ್?
ನನಗೆ ಕೊಟ್ಟಿರೋದು ನಾನು ಬೇರೆಯವ್ರಿಗೆ ಕೊಡಕ್ ಬರುತ್ತಾ?
ಸರಿ, ಕೊಡಿ ಅದು ನಮಗೆ.
ನಿನಗೆ ಯಾಕೆ ಕೊಡ್ತೀವಿ ವಾಪಸ್ಸು?
ಮತ್ತೆ ನಮಗೆ ಕೊಡ್ಬೇಕಲ್ಲ, ನಾವು ಕೊಟ್ಟಿರೋದು. ನೀವು ಬೇರೆ ಕಡೆ ಕಳ್ಸಿಲ್ಲ ಅಂದ್ಮೇಲೆ ನಮಗೆ ಕೊಡೋಕೆ ಇಲ್ಲ, VSR ಕಳಿಸಿ ವಸ್ತ್ರಗ.
ನಿನಗೆ ಉತ್ತರ ಕೊಡ್ತೀನಿ.
ಹಾ, ಕೊಡಿ.
ಅದೇನಂತವ ನಾಳೆಗೆ ಬರಕ್ ಕೊಡ್ತೀನಿ.
ನಾಳೆಲ್ಲ, ನಮಗೆ ಇವತ್ತು ಬೇಕು.
ಈಗ ನೀನ್
ಸರ್, ಅಲ್ಲಿ 8 ದಿವಸ ಆಗಿದೆ ಅರ್ಜಿ ಕೊಟ್ಟು ನಿಮಗೆ. 8 ದಿವಸ ಆಗಿದೆ ಅರ್ಜಿ.
8 ದಿನ, ಅದಕ್ಕೆ ಇನ್ನೂ ಟೈಮ್ ಐತಿ. ಇನ್ನೂ 5 ದಿನ ಟೈಮ್ ಐತಿ.
ಏನ್ time? ಅರ್ಜಿ ಸಲ್ಸಕ್ಕೆ ನೀವು?
ಹಾ.
ಇನ್ನೂ 5 ದಿವಸನಾ?
ಇನ್ನೂ 5 ದಿನ ಟೈಮ್ ಐತೆ.
ಓಕೆ.
ಸೋಮವಾರ ಬಾ, ಅದಕ್ಕೆ ರಿಪ್ಲೈ ಕೊಡ್ತೀನಿ, ತಗೊಂಡೋಗು.
ಸೋಮವಾರ.